ಈ ಹುಡುಗಿಯ ಕೈಬರಹವನ್ನು ಒಮ್ಮೆ ನೋಡಿ. ಇದು ಕಂಪ್ಯೂಟರ್ ಅನ್ನು ಕೂಡ ನಾಚಿಸುವಂತಿದೆ. ಈ ಬರಹ ಕಂಪ್ಯೂಟರ್ನಿಂದ ತೆಗೆದ ಪ್ರಿಂಟ್ನಂತಿದೆ. ಯಾರು ಈಕೆ ಕೈಬರಹವನ್ನ ನೋಡ್ತಾರೋ ಖಂಡಿತವಾಗಿಯೂ ಫಿದಾ ಆಗಿ ಹೋಗ್ತಾರೆ. ಹೌದು ವೀಕ್ಷಕರೇ, ಈಕೆಯದ್ದು ಜಗತ್ತಿನ ಅತ್ಯುತ್ತಮ ಬರಹ ಎಂದು ಪರಿಗಣಿತವಾಗಿದೆ ಮತ್ತು ಜಗತ್ತಿನ ಹಲವು ರಾಷ್ಟ್ರಗಳಲ್ಲಿ ಈಕೆಗೆ ಗೌರವ ಮತ್ತು ಪ್ರಶಸ್ತಿಯೂ ಲಭ್ಯವಾಗಿದೆ. ಬನ್ನಿ, ಈಕೆ ಯಾರು, ಈಕೆಯ ಸಾಧನೆಯ ಹಿನ್ನೆಲೆಯನ್ನೊಮ್ಮೆ ನೋಡೋಣ. ವಿಶ್ವದ ಅತ್ಯಂತ ಸುಂದರವಾದ ಕೈಬರಹವನ್ನ ಹೊಂದಿರುವವರು ಯಾರು ಎಂಬ ಪ್ರಶ್ನೆ ಬಂದ್ರೆ ಸ್ವಲ್ಪವೂ ಯೋಚಿಸದೆ ಹೇಳಬೇಕಾದ ಉತ್ತರ ನೇಪಾಳದಲ್ಲಿರುವ ಪ್ರಕೃತಿ ಮಲ್ಲ. ವಿಶ್ವದ ಅತ್ಯಂತ ಸುಂದರವಾದ ಕೈಬರಹವನ್ನ ಬಲ್ಲ ಹುಡುಗಿಯಾಗಿದ್ದಾಳೆ ಎಂಬುದಾಗಿದೆ. ಅನೇಕರ ಕೈಬರಹ ಬೇರೆ ಯಾರು ಓದಲಾರದಷ್ಟು ಕೆಟ್ಟದಾಗಿರುತ್ತದೆ ಎಂಬುದು ನಮಗೂ ತಿಳಿದಿದೆ. ಆದರೆ MS ವರ್ಡ್ಗಿಂತಲೂ ಸುಂದರವಾದ ಕೈಬರಹ ಬರೆಯಬಲ್ಲವರು ಯಾರಾದರೂ ಈಗ ಈ ಜಗತ್ತಿನಲ್ಲಿ ಇದ್ದಾರೆ ಎಂದರೆ ಅವಳ ಹೆಸರು ಪ್ರಕೃತಿ ಮಲ್ಲ. ಆಕೆ ನೇಪಾಳದ ನಿವಾಸಿ. ಪ್ರಕೃತಿ ನೇಪಾಳದ ಭಕ್ತಾಪುರದ ಸೈನಿಕ್ ಆವಾಸಿಯ ಮಹಾವಿದ್ಯಾಲಯ ಶಾಲೆಯಲ್ಲಿ 10ನೇ ತರಗತಿಯ ವಿದ್ಯಾರ್ಥಿನಿ. ತನ್ನ ಅಸಾಧಾರಣ ಕೈಬರಹ ಕೌಶಲ್ಯಕ್ಕಾಗಿ 2019ರಲ್ಲಿ ವಿಶ್ವಾದ್ಯಂತ ಮನ್ನಣೆ ಗಳಿಸಿದ್ದಾಳೆ. ವಿಶ್ವ ಕೈಬರಹ ಸ್ಪರ್ಧೆಯಲ್ಲಿ ಪ್ರಪಂಚದಾದ್ಯಂತ 4000 ಸ್ಪರ್ಧಿಗಳನ್ನು ಸೋಲಿಸಿ ಅತ್ಯಂತ ಸುಂದರವಾದ ಕೈಬರಹ ಪ್ರಶಸ್ತಿಯನ್ನು ಗೆದ್ದಾಗ ಆಕೆಗೆ ಕೇವಲ 16 ವರ್ಷ ವಯಸ್ಸಾಗಿತ್ತು. ಅವಳ ಕೈಬರಹವನ್ನ ಅದರ ಕಲಾತ್ಮಕ ಫ್ಲೇರ್ನಿಂದ ಕ್ಯಾಲಿಗ್ರಫಿಗೆ ಹೋಲಿಸಲಾಗ್ತದೆ. ಈಕೆಯ ಬರಹಕ್ಕೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಕೂಡ ಕರೆದು ಗೌರವ ಸಲ್ಲಿಸಿದೆ. ಪ್ರಕೃತಿ ಮಲ್ಲ ತನ್ನ ಸುಂದರವಾದ ಕೈಬರಹಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ಪ್ರಪಂಚದಾದ್ಯಂತ ಚರ್ಚೆಯ ವಿಷಯವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಕೈಬರಹ ನೋಡಿ ಇದ್ಯಾರ್ದೋ ಕೈಬರಹವೇ ಅಥವಾ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಲ್ಪಟ್ಟಿದೆಯೇ ಎಂದು ಅನೇಕರು ಗೊಂದಲಕ್ಕೊಳಗಾಗಿದ್ದಾರೆ. ಪ್ರಕೃತಿ ಮಲ್ಲಾಳ ಬರವಣಿಗೆ ಪ್ರತಿಯೊಬ್ಬರ ಕೈಬರಹವನ್ನು ಇನ್ನಷ್ಟು ಸುಂದರವಾಗಿಸಲು ಪ್ರೇರೇಪಿಸುತ್ತಿದೆ. ಪ್ರಕೃತಿ ಮಲ್ಲಾಳ ಕೈಬರಹ ಕಂಪ್ಯೂಟರ್ ಫಾಂಟ್ನಂತೆ ಕಾಣ್ತದೆ. ಅವರ ಬರವಣಿಗೆಯ ಮಧ್ಯದ ಅಂತರಗಳೆಲ್ಲವೂ ಸಮಾನವಾಗಿದೆ. ಈಕೆ ಕ್ಯಾಲಿಗ್ರಫಿಯ ರೀತಿಯಲ್ಲಿ ಬರೆಯುತ್ತಾ ಸಾಗುವುದನ್ನು ನೋಡುವುದೇ ಚಂದ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸುದ್ದಿಯು ಸಾಮಾಜಿಕ ಜಾಲತಾಣಗಳ ಮೂಲಕ ಕ್ಷಣಾರ್ಧದಲ್ಲಿ ಪ್ರಪಂಚದಾದ್ಯಂತ ಹರಡುತ್ತದೆ. 4 ವರ್ಷಗಳ ಹಿಂದೆ ನೇಪಾಳದ ವ್ಯಕ್ತಿಯೊಬ್ಬರು ಪ್ರಕೃತಿ ಮಲ್ಲಾಳ ಕೈಬರಹದ ಚಿತ್ರವನ್ನ ತೆಗೆದು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ದರು ಮತ್ತು ಇದು ವೈರಲ್ ಆಗಲು ಹೆಚ್ಚು ಸಮಯ ತೆಗೆದುಕೊಳ್ಳಿಲ್ಲ.
ಈಗ ಈಕೆ ಪ್ರಪಂಚದಾದ್ಯಂತ ಜನಪ್ರಿಯವಾಗಿದ್ದಾಳೆ. ಅವರು ನೇಪಾಳದ ಶಾಸಕಾಂಗದಿಂದ ಸಂಯೋಜಿಸಲ್ಪಟ್ಟ ಪೆನ್ಮ್ಯಾನ್ಶಿಪ್ ಸ್ಪರ್ಧೆಯ ಶೀರ್ಷಿಕೆಯನ್ನ ಈಕೆ ಗೆದ್ದಿದ್ದಾಳೆ. ಹೆಚ್ಚುವರಿಯಾಗಿ ನೇಪಾಳ ಸರ್ಕಾರವು ಔಪಚಾರಿಕವಾಗಿ ಅವಳ ಸಹಿಯನ್ನ ತನ್ನ ದೇಶದ ಅತ್ಯಂತ ಅದ್ಭುತವಾದ ಗುರುತು ಎಂದು ಘೋಷಿಸಿದೆ. ಈಕೆಯ ಕೈಬರಹ ಹಾಗೆ ಸುಮ್ಮನೆ ಚಂದ ಆಗಿದ್ದಲ್ಲ. ಪ್ರಕೃತಿ ಮಲ್ಲ ತನ್ನ ಅತ್ಯುತ್ತಮ ಬರಹಕ್ಕಾಗಿ ಪ್ರತಿದಿನ 2 ಗಂಟೆಗಳ ಅಭ್ಯಾಸ ಮಾಡುತ್ತಾಳೆ. ನಿರಂತರ ಪ್ರಯತ್ನವೇ ಈಕೆಯನ್ನ ಜಗತ್ತಿನ ಅದ್ಭುತಗಳ ಸಾಲಿಗೆ ಸೇರಿಸಿದೆ. ಈಕೆ ಕೈಬರಹದ ಪ್ರತಿಯೊಂದು ಪದವು ಎಷ್ಟು ಅಚ್ಚುಕಟ್ಟಾಗಿದೆ ಅಂದರೆ ಅದನ್ನ ಟೈಪಿಂಗ್ ಯಂತ್ರದಿಂದ ಮುದ್ರಿಸಲಾಗಿದೆ ಎಂದು ತೋರುತ್ತದೆ. ಇಷ್ಟೇ ಅಲ್ಲ, ಆಕೆಯ ಪ್ರತಿಯೊಂದು ಪದವು ತುಂಬಾ ತುಂಬಾ ಸುಂದರವಾಗಿ ಕಾಣ್ತದೆ. ಎಷ್ಟೇ ಕಷ್ಟಪಟ್ಟು ಪರೀಕ್ಷೆ ಬರೆದರೂ ಕೈಬರಹ ಅಚ್ಚುಕಟ್ಟಾಗಿ ಮತ್ತು ಅರ್ಥವಾಗದಿದ್ರೆ ಅಂಕಗಳನ್ನು ಕಡಿತಗೊಳಿಸಲಾಗ್ತದೆ. ಶಿಕ್ಷಣದ ಜೊತೆಗೆ ಕೈಬರಹಕ್ಕೂ ಹೆಚ್ಚಿನ ಪ್ರಾಮುಖ್ಯತೆ ನೀಡಿರುವುದು ಇದೇ ಕಾರಣಕ್ಕೆ. ಶಿಕ್ಷಕರಾಗಲಿ ಪೋಷಕರಾಗಲಿ ಮಕ್ಕಳಿಗೆ ಬಾಲ್ಯದಿಂದಲೇ ಅಚ್ಚುಕಟ್ಟಾಗಿ ಚೆನ್ನಾಗಿ ಬರೆಯಬೇಕು ಎಂದು ಹೇಳಿಕೊಡಲಾಗ್ತದೆ. ಅಭ್ಯಾಸ ಮತ್ತು ತಾಳ್ಮೆಯಿಂದ ಯಾರಾದರೂ ತಮ್ಮ ಕೈಬರಹವನ್ನು ಸುಧಾರಿಸಬಹುದು ಎಂದು ಪ್ರಕೃತಿ ಮಲ್ಲ ನಂಬುತ್ತಾರೆ. ನಿಮ್ಮ ಕೈಬರಹವನ್ನು ಸುಧಾರಿಸಲು ಅವಳು ಕೆಲವು ಸಲಹೆಗಳನ್ನು ಕೂಡ ಕೊಡ್ತಾಳೆ. ಒಂದನೇ ಸಲಹೆ, ನಿಯಮಿತವಾಗಿ ಅಭ್ಯಾಸ ಮಾಡಿ. ನೀವು ಹೆಚ್ಚು ಅಭ್ಯಾಸ ಮಾಡಿದರೆ ನಿಮ್ಮ ಕೈಬರಹ ಉತ್ತಮವಾಗಿರ್ತದೆ. ಬರವಣಿಗೆಯನ್ನು ಅಭ್ಯಾಸ ಮಾಡಲು ಪ್ರತಿದಿನ ಕೆಲವು ನಿಮಿಷಗಳನ್ನು ಮೀಸಲಿಡಿ. ಎರಡನೇ ಸಲಹೆ, ನಿಧಾನವಾಗಿ ಬರೆಯಿರಿ. ಬರೆಯುವಾಗ ನಿಮ್ಮ ಸಮಯವನ್ನು ತೆಗೆದುಕೊಳ್ಳಿ ಮತ್ತು ಪ್ರತಿ ಅಕ್ಷರವನ್ನ ಸರಿಯಾಗಿ ರೂಪಿಸುವತ್ತ ಗಮನಹರಿಸಿ. ಅಭ್ಯಾಸದಿಂದ ವೇಗ ಬರುತ್ತೆ. ಮೂರನೇ ಸಲಹೆ, ಸರಿಯಾದ ಪರಿಕರಗಳನ್ನು ಬಳಸಿ. ನಿಮ್ಮ ಕೈಯಲ್ಲಿ ಹಿತಕರವಾಗಿರುವ ಮತ್ತು ಬರೆಯಲು ಸುಲಭವಾದ ಪೆನ್ನುಗಳು ಅಥವಾ ಪೆನ್ಸಿಲ್ಗಳನ್ನು ಬಳಸಿ. ನಾಲ್ಕನೇ ಸಲಹೆ, ಉತ್ತಮ ಕೈಬರಹವನ್ನು ಅಧ್ಯಯನ ಮಾಡಿ. ಉತ್ತಮ ಕೈಬರಹದ ಉದಾಹರಣೆಗಳನ್ನು ನೋಡಿ ಮತ್ತು ಅವುಗಳನ್ನು ಅನುಕರಿಸಲು ಪ್ರಯತ್ನಿಸಿ. ನಿಮ್ಮ ಕೈಬರಹ ಕೌಶಲ್ಯವನ್ನು ಸುಧಾರಿಸಲು ನೀವು ಕ್ಯಾಲಿಗ್ರಫಿಯನ್ನು ಸಹ ಅಧ್ಯಯನ ಮಾಡಬಹುದು. ಇವಳ ಸಲಹೆಯನ್ನು ಅನುಸರಿಸಿ ನಿಯಮಿತವಾಗಿ ಅಭ್ಯಾಸ ಮಾಡುವ ಮೂಲಕ ಯಾರಾದರೂ ತಮ್ಮ ಕೈಬರಹ ಕೌಶಲ್ಯವನ್ನು ಸುಧಾರಿಸಬಹುದು. ಹೀಗೆ ಸುಧಾರಿಸಿಕೊಂಡವರಲ್ಲಿ ನೀವು ಒಬ್ಬರಾಗಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialized in piling and shoring, engineering consultancy, fire fighting, steel structures, real estate. Office, SIT Tower, Silicon Oasis, Dubai, UAE.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.